ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವನು ಅತ್ಯಂತ ಖುಷಿಯಿಂದ ತನ್ನ ಮಡದಿಯ ಸೊಂಟದ ಸುತ್ತ ಕೈ ಬಳಸಿ ಆತ್ಮೀಯತೆಯಿಂದ ಮನೆಯೊಳಗೆ ಕರೆತಂದಿದ್ದ. ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಎಲ್ಲರ ಮುಂದೆ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬೆಡ್ರೂಮ್ ಕಡೆ ಹೆಜ್ಜೆ ಹಾಕಿದ್ದ ವೇದಾಂತ್ ಅದನ್ನು ಕಂಡು, ಬಾವ, ನೀವು ನಿಮ್ಮ ಹೆಂಡ್ತಿಗೆ ಹೀಗೆ ಸರ್ವಿಸ್ ಕೊಡ್ತಾ ಇದ್ರೆ ನನ್ನ ತಂಗಿ ನಡೆಯೋದನ್ನೇ ಮರೆತು ಬಿಟ್ಟಾಳು ಎಂದ ಅಲೋಕ್. ಸನ್ನಿಧಿಗೆ ವೇದಾಂತ್ನ ಪ್ರಶ್ನೆ ಅರ್ಥವಾಗಿರಲಿಲ್ಲ. ಅಂತಹದು ನಾನೇನು ಮಾಡಿದೆ ನಿಂಗೆ? ನನಗೆ ಅರ್ಥ ಆಗ್ತಾ ಇಲ್ಲ, ನೀನೇ ಬಿಡಿಸಿ ಹೇಳು ಅವನ ಬಳಿ ಕೇಳಿದಾಗ, ಸಾನು, ನಿಂಗೆ ಒಂದಲ್ಲ ಎರಡು ಮಕ್ಕಳನ್ನ ಕೊಡ್ತಾ ಇದ್ದೀನಿ, ಅದಕ್ಕೆ ನಂಗೇನೂ ಇಲ್ವಾ? ಆಸೆಯಿಂದ ಅವಳ ತುಟಿಗಳತ್ತ ನೋಡುತ್ತಾ ಅವನು ಪ್ರಶ್ನಿಸಿದಾಗ ಅವಳ ಆತಂಕ ಕಡಿಮೆಯಾಗಿ ತುಸು ನಾಚಿಕೊಂಡವಳು ಕಣ್ತಗ್ಗಿಸಿಕೊಂಡಿದ್ದಳು. ನಾನಾಗಲೇ ಹಾಸ್ಪಿಟಲ್ನಲ್ಲೇ ಕೊಟ್ನಲ್ಲ, ನೀನೇ ತಾನೇ ಬೇಡ ಅಂತ ಕಣ್ಸನ್ನೆ ಮಾಡಿದವನು? ಅವನನ್ನು ಮರುಪ್ರಶ್ನೆ ಹಾಕಿದ್ದಳು. ತಪ್ಪು ತಂದಲ್ಲ ಅವನದೇ ಎಂಬಂತೆ ಹೇಳಿದ್ದಳು ಸನ್ನಿಧಿ. ಅಲ್ಲಲ್ಲ ಸಾನು, ನೀನು ಸ್ವೀಟ್ ಕೊಡಬೇಕಾಗಿರುವ ಜಾಗನೇ ಬೇರೆ ಎನ್ನುತ್ತಾ ಅವಳ ತುಟಿಗಳತ್ತ ಬಾಗಿದ ವೇದಾಂತ್ ಅವನ ಕೈಗಳು ಅವಳ ಸೊಂಟದ ಸುತ್ತ ಬೆಸೆದು ಅವಳನ್ನು ತನ್ನ ಪಕ್ಕಕ್ಕೆ ಸೆಳೆದುಕೊಂಡಿದ್ದವು. ಅವನ ತುಟಿಗಳು ಅವಳ ಚೆಂದುಟಿಗಳನ್ನು ಗಾಢವಾಗಿ ಚುಂಬಿಸಲಾರಂಭಿಸಿದ್ದವು. ಸಾನು, ನಾನು ನಿನ್ನ ಇಷ್ಟು ಮುದ್ದು ಮಾಡ್ತೀನಿ, ಆದರೆ ನೀನು ಮಾತ್ರ ತುಂಬ ಕಂಜೂಸ್, ನನಗೆ ಏನೂ ಕೊಡೋದೇ ಇಲ್ವಾ? ಸನ್ನಿಧಿ ಈಗ ತಾನು ಧಾರಾಳಿ ಎಂದು ತೋರಿಸಬೇಕಾಗಿತ್ತು. ಅವನ ಹಣೆ ಕೆನ್ನೆಗೆ ಮುತ್ತಿಟ್ಟಾಗ ವೇದಾಂತ್ ಡಿಮಾಂಡ್ ಜಾಸ್ತಿಯಾಗುತ್ತಾ ಬಂದಿತ್ತು. ಕೊನೆಗೆ ಸನ್ನಿಧಿಗೆ ಸುಸ್ತಾದಾಗ ಅವಳನ್ನು ಬಿಟ್ಟಿದ್ದ ವೇದಾಂತ್. ಅವನನ್ನು ಅಂದಿನಿಂದಲೂ ಕಾಡುತ್ತಿದ್ದ ಪ್ರಶ್ನೆಯೊಂದಿತ್ತು. ಅದನ್ನು ಅವಳ ಮುಂದಿಟ್ಟ. ಸಾನು, ನನ್ನ ಪ್ರೀತಿಯಲ್ಲಿ ಏನು ಕಡಿಮೆಯಾಗಿತ್ತು ಅಂತ ನನ್ನ ಬಿಟ್ಟು ಹೋದೆ? ತುಂಬಾ ದಿನಗಳಿಂದ ಅವನನ್ನು ಕಾಡುತ್ತಿದ್ದ ಪ್ರಶ್ನೆ. ಅದಕ್ಕವಳ ಉತ್ತರ ಬೇಕಾಗಿತ್ತವನಿಗೆ. ಆದರೆ ಸನ್ನಿಧಿಯಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಸಾರಿ ವೇದಾಂತ್, ನಾನು ಆವತ್ತು ನಿನ್ನ ಬಗ್ಗೆ ಯೋಚನೆ ಮಾಡಲಿಲ್ಲ. ಯಾವುದೋ ಮಾತು ಕೇಳಿಕೊಂಡು ಮನಸ್ಸು ತುಂಬ ನೊಂದು ಹೋಗಿತ್ತು. ವೇದಾಂತ್ ತಾಯಿಯ ಮಾತು ಕೇಳಿ ಅವಳು ಹೋಗಿದ್ದೆಂದು ಗೊತ್ತಿತ್ತಲ್ಲ, ಅವಳನ್ನು ಹೆಚ್ಚು ಕೆದಕಿ ಕೇಳಲು ಹೋಗಲಿಲ್ಲ. ಬದಲಾಗಿ, ಸಾನು, ಇನ್ಮುಂದೆ ನೀನು ಯಾವತ್ತೂ ನನ್ನ ಬಿಟ್ಟು ಹೋಗಬಾರ್ದು, ಹಾಗಂತ ಭಾಷೆ ಕೊಡು ಎಂದು ಕೈ ನೀಡಿದಾಗ ಸನ್ನಿಧಿ ಅವನ ಕೈಯ ಮೇಲೆ ತನ್ನ ಕೈಯಿಟ್ಟು ಹೇಳಿದಳು, ವೇದಾಂತ್, ಸೋತು ಹೋದೆ ನಾನ್ ನಿನ್ನ ಪ್ರೀತಿಗೆ, ನಿನ್ನ ಎದೆಯ ಚಿಪ್ಪಲ್ಲಿ ಕರಗಿ ಹೋಗುವ ಆಸೆ ನನಗೆ ಎನ್ನುತ್ತಾ ಅವನ ಎದೆಗೆ ಒರಗಿಕೊಂಡಳು ಸನ್ನಿಧಿ. ಹುಬ್ಬಳ್ಳಿಯಿಂದ ಹೊರಡಲು ಬಲವಂತ ಮಾಡುತ್ತಿದ್ದಳು. ಹಿಂದಿನ ದಿನ ಮಳೆಯಲ್ಲಿ ಒದ್ದೆಯಾಗಿದ್ದರಿಂದ ಸನ್ನಿಧಿಗೆ ಸೀನು ಬರಲಾರಂಭಿಸಿತ್ತು. ತಲೆಯೂ ವಿಪರೀತ ನೋಯುತ್ತಿತ್ತು. ಸಾನು, ನಿಂಗೆ ಟ್ರಾವೆಲ್ ಮಾಡೋಕೆ ಕಂಫರ್ಟ್ ಇಲ್ಲದೆ ಇದ್ರೆ ಹೇಳು, ಇವತ್ತು ಹೋಟೆಲ್ನಲ್ಲೇ ಇದ್ದು ನಾಳೆ ಹೊರಡೋಣ ಎಂದರೂ ಅವಳು ಕೇಳಲು ತಯಾರಿರಲಿಲ್ಲ. ಇವತ್ತೇ ಈಗಲೇ ಮೈಸೂರಿಗೆ ಹೋಗೋಣ. ಹುಟ್ಟೂರು ಅವಳನ್ನು ಅಷ್ಟು ಆಕರ್ಷಿಸುತ್ತಿತ್ತು. ಸಂಜೆಯಾಗುತ್ತಲೇ ಸನ್ನಿಧಿಗೆ ತಲೆನೋವು ಬರಲಾರಂಭಿಸಿತ್ತು. ಅವಳು ಸೀನುವುದನ್ನು ಕಂಡು ವೇದಾಂತ್, ನಿಂಗೆ ಕೋಲ್ಡ್ ಆಗುತ್ತೆ ಅನ್ಸುತ್ತೆ ಸಾನು. ಇವತ್ತು ನಾವೆಲ್ಲಿಗೂ ಹೋಗೋದು ಬೇಡ, ನಾಳೆ ಬೆಳಿಗ್ಗೆ ಹೊರಟ್ರೆ ಆಯಿತು ಎಂದು ಹೇಳಿದಾಗ ಅವಳ ಮುಖದಲ್ಲಿ ಬೇಸರ ಮನೆ ಮಾಡಿದ್ದು ಕಂಡರೂ ಕಾಣದಂತೆ ಇದ್ದು ಬಿಟ್ಟಿದ್ದ ವೇದಾಂತ್. ಸಮಯ ಕಳೆಯುತ್ತಿದ್ದಂತೆಯೇ ಅವಳಿಗೆ ಸನ್ನಿಧಿಗೆ ಚಳಿ ಜಾಸ್ತಿಯಾಗತೊಡಗಿತು. ಮೈ ಬಿಸಿ ಏರಲಾರಂಭಿಸಿತ್ತು. ಅವಳು ಗರ್ಭಿಣಿಯಾದ್ದರಿಂದ ವೈದ್ಯರ ಬಳಿ ತೋರಿಸದೆ ಔಷಧಿ ತೆಗೆದುಕೊಳ್ಳುವಂತಿರಲಿಲ್ಲ. ಆಗಲೇ.
ಸಂಜೆಗತ್ತಲು ಆವರಿಸಲು ಆರಂಭಿಸಿತ್ತು. ಸಮಯ ಕಳೆಯುತ್ತಿದ್ದಂತೆಯೇ ಸನ್ನಿಧಿಗೆ ಜ್ವರ ಏರಿ ಮೈ ನಡುಗಲು ಆರಂಭಿಸಿತ್ತು. ಇನ್ನು ತಡ ಮಾಡುವಂತಿಲ್ಲ. ವೈದ್ಯರ ಬಳಿಗೆ ಹೋಗೋಣವೆಂದರೆ ಇಂದು ಕೂಡ ಮಳೆ ಬರುತ್ತಿತ್ತು. ವೇದಾಂತ್ ಆಗ ಬೆಳಗ್ಗೆ ಹೋದ ವೈದ್ಯೆಗೆ ಕಾಲ್ ಮಾಡಲೆಂದು ಹೊರಟರೆ ಅವರ ನಂಬರ್ ಇರಲಿಲ್ಲ. ಬದಲಾಗಿ ಹಾಸ್ಪಿಟಲ್ನ ನಂಬರ್ ಸಿಕ್ಕಿತ್ತು. ಆ ನಂಬರ್ಗೆ ಕಾಲ್ ಮಾಡಿದಾಗ, ನೀವು ಗರ್ಭಿಣಿ ಅಂತ ಹೇಳ್ತಾ ಇದ್ದೀರಾ. ಫೋನ್ನಲ್ಲೇ ಮೆಡಿಸಿನ್ ಕೊಡೋಕೆ ಸಾಧ್ಯ ಆಗಲ್ಲ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ತಲೆಗೆ ಬರುತ್ತೆ, ಪ್ರಾಬ್ಲಮ್ ಆಗುತ್ತೆ. ಅವರನ್ನು ಕರ್ಕೊಂಡು ಬನ್ನಿ. ಆಗ ನೀವು ತೋರಿಸೋ ಗೈನಿಕಾಲಜಿಸ್ಟ್ ಅಲ್ಲದೇ ಇದ್ದರೆ ಬೇರೆ ಡಾಕ್ಟರ್ ಇರ್ತಾರೆ. ರಾತ್ರಿ ಹತ್ತು ಗಂಟೆ ತನಕನೂ ಡಾಕ್ಟರ್ಸ್ ಇರ್ತಾರೆ ಎಂದಾಗ ವೇದಾಂತ್ಗೂ ಹೋಗುವುದೇ ಸರಿ ಎನಿಸಿತು. ವೇದಾಂತ್ ವೇದಾಂತ್ ಕಾರ್ನಲ್ಲಿದ್ದ ತನ್ನ ಜಾಕೆಟ್ ತಂದು ಅದನ್ನು ಅವಳಿಗೆ ತೊಡಿಸಿ ತಲೆ ಮೈ ಪೂರ್ತಿ ಕವರ್ ಮಾಡಿಕೊಂಡು ಅವಳನ್ನು ಹಾಸ್ಪಿಟಲ್ಗೆ ಕರೆದೊಯ್ದಿದ್ದ. ಸನ್ನಿಧಿಯ ಬಳಿ ಸ್ವೆಟರ್ ಆಗಲಿ ಜಾಕೆಟ್ ಆಗಲಿ ಇರಲಿಲ್ಲ. ಆದ್ದರಿಂದ ತನ್ನ ಜಾಕೆಟನ್ನೇ ಅವಳಿಗೆ ಕೊಟ್ಟಿದ್ದ. ಜ್ವರದಿಂದಾಗಿ ಅವಳ ಮುಖ ಬಾಡಿ ಬಸವಳಿದು ಹೋಗಿತ್ತು. ಬಾಯಿ ಪೂರ್ತಿ ಕಹಿಯಾಗಿದ್ದರಿಂದ ಏನೂ ತಿನ್ನಲು ಸಾಧ್ಯವಾಗುತ್ತಿರಲಿಲ್ಲ. ಹಿಂದಿನ ದಿನ ಮಳೆಯಲ್ಲಿ ನೆನೆಯಬೇಡವೆಂದು ವೇದಾಂತ್ ಎಚ್ಚರಿಸಿದರೂ ಅವನ ಮಾತು ಕಿವಿಗೆ ಹಾಕಿಕೊಳ್ಳದೆ ಅವಳು ನೆನೆದು ಬಿಟ್ಟಿದ್ದಳಲ್ಲ. ಈಗ ಅವನೆಲ್ಲಾದರೂ ತನ್ನ ಮೇಲೆ ರೇಗಿದರೆ ಎಂದು ಅವನ ಮುಖ ನೋಡಲೇ ಭಯವಾಗುತ್ತಿತ್ತು ಹುಡುಗಿಗೆ. ಮುಖ ತಗ್ಗಿಸಿ ಕುಳಿತಿದ್ದವಳ ಗಲ್ಲವನ್ನು ತನ್ನ ತೋರು ಬೆರಳಿನಿಂದ ಮೇಲೆತ್ತಿದ ವೇದಾಂತ್, ಯಾಕ್ ಸಾನು ಮುಖ ಸಪ್ಪಗೆ ಮಾಡ್ಕೊಂಡು ಕೂತಿದ್ದೀಯಾ? ತುಂಬಾ ಹಿಂಸೆ ಅನ್ಸುತ್ತಾ? ತಲೆ ತುಂಬಾ ನೋಯ್ತಾ ಇದೆಯಾ? ನಂಗೂ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸಿಕೊಂಡು ಔಷಧಿ ತೆಗೆದುಕೊಳ್ಳುವುದೇ ಉತ್ತಮ ಅನ್ನಿಸ್ತಾ ಇದೆ. ಆದಷ್ಟು ಬೇಗ ಹೋಗಿ ಬರೋಣ. ಈಗಲೂ ಚಳಿ ತಡೆಯೋಕೆ ಆಗ್ತಾ ಇಲ್ವಾ? ಕಕ್ಕುಲತೆಯಿಂದ ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ ವೇದಾಂತ್. ಈಗವಳು ಹಿಂದಿನ ದಿನ ತಾನು ನೀರಲ್ಲಿ ಒದ್ದೆಯಾಗಿದ್ದಕ್ಕೆ ಪಶ್ಚಾತ್ತಾಪ ಪಡುತ್ತಾ, ಅದು ಅದು ನಾನು ನಿನ್ನೆ ನಿನ್ನ ಮಾತು ಕೇಳಬೇಕಾಗಿತ್ತು. ಚಳಿ ನಡುಗುತ್ತಿದ್ದುದರಿಂದ ಅವಳಿಗೆ ಮಾತಾಡಲೇ ಕಷ್ಟವಾಗುತ್ತಿತ್ತು. ಅವರಿಬ್ಬರು ವೈದ್ಯರ ಬಳಿ ಹೋದಾಗ ಅವಳನ್ನು ಪರೀಕ್ಷಿಸಿದ ವೈದ್ಯರು ಎರಡು ದಿನಕ್ಕೆ ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ದರು. ಎರಡು ದಿನ ಎಲ್ಲೂ ಟ್ರಾವೆಲ್ ಮಾಡೋಕೆ ಹೋಗಬೇಡಿ. ವೈರಲ್ ಫೀವರ್, ಮೈ ಬಿಸಿ ಸ್ವಲ್ಪ ಜಾಸ್ತಿ ಇದೆ. ಟ್ಯಾಬ್ಲೆಟ್ ತಗೊಂಡ ಮೇಲೆ ಕಡಿಮೆ ಆಗಬಹುದು. ಹಣೆಗೆ ಆಗಾಗ ತಣ್ಣೀರಿನ ಪಟ್ಟಿ ಇಡ್ತಾ ಇರಿ. ಆಗ ಜ್ವರದ ತಾಪ ಕಡಿಮೆಯಾಗಬಹುದು. ಗಾಬರಿಯಾಗುವ ಅವಶ್ಯಕತೆ ಇಲ್ಲ ಎಂದು ಹೇಳಿದ್ದರು. ಮೆಡಿಕಲ್ ಶಾಪ್ನಿಂದ ಔಷಧಿ ಖರೀದಿಸಿಕೊಂಡು ಅಲ್ಲಿಂದ ಹಿಂದಿರುಗಿದ್ದರು. ಅಲ್ಲಿಂದ ಹೋಟೆಲ್ ರೂಮ್ಗೆ ತಲುಪಿದಾಗ ಸನ್ನಿಧಿಗೆ ತುಂಬಾ ಸುಸ್ತಾಗಿತ್ತು. ಅವಳ ಕಣ್ಣು ಕಣ್ಣು ಬಿಡುತ್ತಿದ್ದಳು. ಜ್ವರದ ತಾಪದಿಂದಾಗಿ ಅವಳ ಕಣ್ಣು ಕೆಂಪಗಾಗಿತ್ತು. ಒಂದು ಕಡೆ ಜ್ವರದ ತಾಪವಾದರೆ ಇನ್ನೊಂದು ಕಡೆ ಬಾಯಿ ರುಚಿಸುತ್ತಿರಲಿಲ್ಲ. ಗಂಜಿ ಮಾಡಿ ಕುಡಿಯೋಣವೆಂದರೆ ಹೋಟೆಲ್ನಲ್ಲಿ ಆ ವ್ಯವಸ್ಥೆಯೂ ಇರಲಿಲ್ಲವಲ್ಲ. ಖಾಲಿ ಹೊಟ್ಟೆಯಲ್ಲಿ ಔಷಧಿ ತೆಗೆದುಕೊಳ್ಳುವಂತಿರಲಿಲ್ಲ. ಆದ್ದರಿಂದ ಅವಳು ಏನೂ ತೆಗೆದುಕೊಳ್ಳುತ್ತಿರಲಿಲ್ಲ. ವೇದಾಂತ್ ಬಲವಂತ ಮಾಡಿ ಅವಳಿಗೆ ಆಪಲ್ ತಿನ್ನಿಸಿ ಔಷಧಿ ಕೊಟ್ಟಿದ್ದ. ಔಷಧದ ಪ್ರಭಾವದಿಂದ ಮತ್ತೆರಡು ಗಂಟೆ ಕಳೆದಾಗ ಅವಳಿಗೆ ಜ್ವರ ಬಿಟ್ಟಿತ್ತು. ರಾತ್ರಿಯಿಡೀ ನಿದ್ದೆ ಮಾಡದೆ ಅವಳ ಪಕ್ಕದಲ್ಲಿ ಕುಳಿತು ಅವಳ ಆರೈಕೆ ಮಾಡಿದ್ದ ವೇದಾಂತ್. ಅಷ್ಟು ಹೊತ್ತು ತನ್ನ ಬಳಿಯೇ ಕುಳಿತು ತಣ್ಣೀರ ಪಟ್ಟಿ ಹಣೆಗೆ ಇಡುತ್ತಿದ್ದ ವೇದಾಂತ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಸನ್ನಿಧಿ. ಮದ್ದಿನ ಪವರ್ ಕಡಿಮೆಯಾಗುತ್ತಿದ್ದಂತೆಯೇ ಅವಳಿಗೆ ಮತ್ತೆ ಜ್ವರ ಏರತೊಡಗಿತ್ತು.
ಅವಳು ಜ್ವರದ ತಾಪದಲ್ಲಿ ಏನೇನೋ ಕನವರಿಸುತ್ತಿದ್ದಳು. ಗಂಟೆ ನೋಡಿಕೊಂಡು ಆರು ಗಂಟೆಗೊಮ್ಮೆ ಔಷಧಿ ಕೊಡುತ್ತಿದ್ದ ವೇದಾಂತ್. ಬೆಳಗಿನ ಜಾವ ಆಗುವಾಗ ಅವಳಿಗೆ ಜ್ವರ ಪೂರ್ತಿ ಬಿಟ್ಟಿತ್ತು. ನಿದ್ದೆ ಮಾಡುತ್ತಿದ್ದಳು ಸನ್ನಿಧಿ. ರಾತ್ರಿ ಪೂರ್ತಿ ನಿದ್ದೆಗೆಟ್ಟು ಅವಳ ಸೇವೆ ಮಾಡಿದ್ದ ವೇದಾಂತ್ ತುಂಬಾ ಬಳಲಿಬಿಟ್ಟಿದ್ದ. ಅವನಿಗೆ ನಿದ್ದೆ ತಡೆಯಲಾಗಲಿಲ್ಲ. ನಿದ್ದೆಯ ಅಮಲಿನಲ್ಲಿ ಅವಳ ಎದೆಯ ಮೇಲೆ ಮುಖ ಹುದುಗಿಸಿಕೊಂಡು ಹಾಗೇ ನಿದ್ದೆ ಹೋಗಿಬಿಟ್ಟಿದ್ದ ವೇದಾಂತ್. ಸನ್ನಿಧಿ ಕಣ್ಣು ಬಿಟ್ಟು ನೋಡುವಾಗ ಬೆಳ್ಳಗೆ ಬೆಳಕಾಗಿತ್ತು. ಮೈಪೂರ್ತಿ ಬೆವರಿತ್ತು. ಜ್ವರ ಬಿಟ್ಟಿತ್ತು. ಗಂಟಲು ಒಣಗಿ ತುಂಬಾ ಬಾಯಾರಿಕೆಯಾಗುತ್ತಿತ್ತು. ಅವಳು ಕಣ್ಬಿಟ್ಟು ನೋಡಿದರೆ ವೇದಾಂತ್ ಹಾಗೇ ಮಲಗಿ ನಿದ್ದೆ ಹೋಗಿದ್ದ. ಪಾಪ, ರಾತ್ರಿಯಿಡೀ ನಿದ್ದೆಗೆಟ್ಟು ತನ್ನ ಸೇವೆ ಮಾಡಿದ್ದಾನೆ. ಈಗಾದರೂ ನಿದ್ದೆ ಮಾಡಲಿ ಎಂದು ಅವನನ್ನು ಎಬ್ಬಿಸಲು ಮನಸಾಗಲಿಲ್ಲ ಸನ್ನಿಧಿಗೆ. ಬಾಯಾರಿಕೆಯಿಂದ ಗಂಟಲು ಒಣಗುತ್ತಿದ್ದರೂ ಅವನು ಏಳಲು ಅವಳು ಕಾಯುತ್ತಿದ್ದಳು. ವೇದಾಂತ್ಗೆ ಎಚ್ಚರವಾಗುವಾಗ ಮತ್ತೆ ಒಂದು ಗಂಟೆ ಕಳೆದಿತ್ತು. ಓ, ನಾನೆಲ್ಲಿ ಮಲಗ್ಬಿಟ್ಟೆ, ಸೋ ಸಾರಿ ಸಾನು, ನಿಂಗೆ ನೋವಾಯ್ತೇನೋ ಅವನು ಪೇಚಾಡಿಕೊಂಡಾಗ. ಎಂಥದೂ ಇಲ್ಲ, ಸದ್ಯ ನೀನು ರೆಸ್ಟ್ ಮಾಡಿದ್ಯಲ್ಲ ಅದೇ ಸಮಾಧಾನ ನಂಗೆ ಎಂದು ಎದ್ದು ಮುಖ ತೊಳೆಯಲು ಹೊರಟಿದ್ದಳು. ಜ್ವರ ಬಂದಿದ್ದರಿಂದ ಅವಳಿಗೆ ತುಂಬಾ ಸುಸ್ತಾಗುತ್ತಿತ್ತು. ಕಣ್ಣು ಕತ್ತಲಿಟ್ಟಂತಾಗಿ ಬೀಳುವಂತಾದಾಗ ವೇದಾಂತ್ ಅವಳಿಗೆ ಆಸರೆ ನೀಡಿ ಹೇಳಿದ, ನೀನು ಒಬ್ಳೇ ಎಲ್ಗೂ ಹೋಗೋಕೆ ಹೋಗ್ಬೇಡ. ಅವಳಿಗೆ ಮುಖ ತೊಳೆಯಲು ಸಹಾಯ ಮಾಡಿದವನು ಅವಳನ್ನು ಸುರಕ್ಷಿತವಾಗಿ ಬೆಡ್ ಮೇಲೆ ಕುಳಿಸಿದ ಬಳಿಕವೇ ಮುಂದಿನ ಕೆಲಸಕ್ಕೆ ಹೊರಟಿದ್ದು. ಸನ್ನಿಧಿಗೀಗ ತುಂಬಾ ಹಸಿವಾಗುತ್ತಿತ್ತು. ವೇದಾಂತ್, ಯಾಕೋ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಕಾಫಿಗೆ ಹೇಳ್ತೀಯಾ? ನೀರು ಕುಡಿದಿದ್ದಳು. ಆದರೆ ಅದು ರುಚಿಸಿರಲಿಲ್ಲ. ಎರಡು ದಿನ ನಿರಂತರವಾಗಿ ಕಾದ ಜ್ವರ ಮೂರನೇ ದಿನಕ್ಕೆ ಬಿಟ್ಟಿತ್ತು. ಅವಳಿಗೆ ವಿಪರೀತವಾದ ಸುಸ್ತು ಇದ್ದುದರಿಂದ ಮತ್ತೆರಡು ದಿನ ಕಳೆದು ಅವರು ಊರಿನತ್ತ ಪ್ರಯಾಣ ಬೆಳೆಸಿದ್ದರು. ತಮ್ಮ ಮನೆ ತಲುಪಿದ ಬಳಿಕ ಅವಳು ಇನ್ನೇನೇನು ಅನುಭವಿಸಬೇಕೋ ಎಂಬ ಆತಂಕ ವೇದಾಂತ್ಗೆ ಇದ್ದೇ ಇತ್ತು. ಅದಕ್ಕಾಗಿ ಅವಳ ಬಳಿ ಹೇಳಿದ, ಸಾನು, ನಮ್ಮ ಮನೆಯಲ್ಲಿ ಯಾರು ಏನು ಹೇಳಿದ್ರೂ ಅದಕ್ಕೂ ನಿಂಗೂ ಏನೂ ಸಂಬಂಧ ಇಲ್ಲ ಅಂತ ನೀನು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಡಬೇಕು. ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋದಾಗ್ಲಿ ನನ್ನ ಬಿಟ್ಟು ಹೋಗೋದಾಗ್ಲಿ ಮಾಡಲ್ಲ ಅಲ್ವಾ? ಮತ್ತೊಮ್ಮೆ ಅವಳ ಬಳಿ ಕೇಳಿದ್ದ. ಇಲ್ಲ ವೇದಾಂತ್, ಇನ್ನು ನೀನು ನನ್ನ ಕತ್ತಿಗೆ ಕೈ ಹಾಕಿ ಹೊರಗೆ ದಬ್ಬಿದ್ರೂ ನಾನು ನಿನ್ನ ಜೊತೆನೇ ಇರೋದು. ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ನನಗೆ ಮಾತ್ರ ಅಲ್ಲ, ನನ್ನ ಮಕ್ಕಳಿಗೆ ಅವರ ಅಪ್ಪ ಬೇಕು. ಇನ್ಮುಂದೆ ಅಂತಹ ತಪ್ಪು ಕೆಲಸ ಯಾವತ್ತೂ ಮಾಡಲ್ಲ ಅವನಿಗೆ ವಚನವಿತ್ತಿದ್ದಳು ಸನ್ನಿಧಿ. ಅವಳ ಉತ್ತರದಿಂದ ಸಂತುಷ್ಟನಾಗಿದ್ದ ವೇದಾಂತ್. ಪತ್ನಿಯ ಮಾತುಗಳನ್ನು ಕೇಳಿಸಿಕೊಂಡಿದ್ದ ವಿಶ್ವನಾಥ್ ಅವರು ತುಂಬಾ ಹೊತ್ತು ಯೋಚಿಸಿದ ಬಳಿಕ ಒಂದು ನಿರ್ಧಾರಕ್ಕೆ ಬಂದಿದ್ದರು. ನೀನು ಇಲ್ಲದ್ದೆಲ್ಲ ಯೋಚನೆ ಮಾಡಿ ಸುಮ್ಮನೆ ತಲೆ ಕೆಡಿಸ್ಕೋತೀಯ ಮಾತ್ರ ಅಲ್ಲ, ನನ್ನ ಮಗ ಸೊಸೆ ಇಬ್ಬರ ಮಧ್ಯೆ ತಂದಿಡೋಕೆ ನೋಡ್ತಾ ಇದ್ದೀಯ. ಅವಳು ಕಾಣೆಯಾದಾಗಿನಿಂದ ನನ್ನ ಮಗನ ಮುಖ ನೋಡೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ ನನ್ನ ಸೊಸೆ ಸಿಕ್ಕಿದ್ದಾಳೆ ಮಾತ್ರ ಅಲ್ಲ, ಯಾವುದೇ ಪ್ರಾಬ್ಲಮ್ ಕೂಡ ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ ಅಂತ ವೇದ್ ಕಾಲ್ ಮಾಡಿ ಹೇಳಿದಾಗ ನಂಗಂತೂ ತುಂಬ ಖುಷಿಯಾಯಿತು. ನನಗೆ ಎರಡೇನು ಹತ್ತು ಮೊಮ್ಮಕ್ಕಳನ್ನು ಕೊಟ್ಟರೂ ಬೇಕು. ನಮ್ಮ ವೇದ್ ಅವನ ಪತ್ನಿ ಮತ್ತು ಮಕ್ಕಳ ಜೊತೆ ಖುಷಿಯಾಗಿದ್ರೆ ಅದಕ್ಕಿಂತ ಹೆಚ್ಚಿನ ಖುಷಿ ನನಗೇನೂ ಇಲ್ಲ. ಯಾವಾಗ ಅವರಿಬ್ಬರು ಮನೆಗೆ ಬರ್ತಾರೋ ಅಂತ ಕಾತರದಿಂದ ಕಾಯ್ತಾ ಇದ್ದೀನಿ ನಾನು. ನಮ್ಮ ಸೊಸೆ ಮತ್ತೆ ನಮ್ಮ ಮನೆಗೆ ಬರ್ತಾ ಇರೋದಕ್ಕೆ ದೇವರಿಗೆ ಹರಕೆ ಹೊತ್ತಿದ್ದೀನಿ. ಮನೆಯಲ್ಲಿ ಪೂಜೆ ಇಟ್ಕೊಂಡು ಒಂದು ನೂರು ಜನರಿಗಾದರೂ ಊಟ ಹಾಕಬೇಕು. ಎರಡು ಮಕ್ಕಳು ಅಂದರೆ.
ಒಂದಂತೂ ಹೆಣ್ಣು ಮಗು ಆಗೋದು ಗ್ಯಾರಂಟಿ. ನಂಗೆ ಮುದ್ದಾದ ಮೊಮ್ಮಗಳನ್ನು ಕೊಡ್ತಿರೋ ನನ್ನ ಸೊಸೆ ಹೆಚ್ಚು ಇಂಪಾರ್ಟೆಂಟ್. ವಿಶ್ವನಾಥ್ ಅವರಂತೂ ತುಂಬಾ ಖುಷಿಯಾಗಿದ್ದರು. ನಾನು ಏನೋ ಹೇಳ್ತಾ ಇದ್ರೆ ನೀವು ಇಬ್ಬಿಬ್ಬರು ಮೊಮ್ಮಕ್ಕಳು ಅಂತ ಸಂಭ್ರಮಿಸ್ತಾ ಇದ್ದೀರಾ. ಅದೇನೋ ಹೇಳ್ತಾರಲ್ಲ, ಸುಂಕದವನ ಮುಂದೆ ಸುಖ ದುಃಖ ಹೇಳ್ಕೊಂಡ ಹಾಗಾಯ್ತು ನನ್ನ ಪರಿಸ್ಥಿತಿ. ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದರು ಕುಸುಮಾ. ವಿಶ್ವನಾಥ್ ಅವರು ಒಪ್ಪಿಕೊಂಡರು. ಕುಸುಮಾ ಅವರಿಗೆ ಇನ್ನೂ ಅದು ತಮ್ಮ ಮೊಮ್ಮಗು ಎಂದು ಒಪ್ಪಿಕೊಳ್ಳಲು ಮನಸ್ಸೇ ಆಗುತ್ತಿಲ್ಲ. ಅವರ ಮಾತು ಕೇಳುತ್ತಲೇ ವಿಶ್ವನಾಥ್ ಅವರು, ನಿನ್ನ ಈ ಗುಣಾನೇ ನಂಗೆ ಇಷ್ಟ ಆಗದೇ ಇರೋದು. ನೋಡು, ನನ್ನ ಸೊಸೆ ಬಂದ್ಮೇಲೆ ಅವಳ ಮುಂದೆ ಏನಾದ್ರೂ ಹೇಳಿ ಅವಳ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೊಂಡ್ರೆ ಕಟ್ಕೊಂಡ ಹೆಂಡ್ತಿ ಅಂತಾನೂ ನಿನ್ನ ನೋಡಲ್ಲ. ನಿನ್ನಿಂದಾನೇ ಅವಳು ಮನೆ ಬಿಟ್ಟು ಹೋಗೋ ಹಾಗೆ ಆಗಿದ್ದು. ನೀನು ಮತ್ತೇನಾದ್ರೂ ತಕರಾರು ತೆಗೆದ್ರೆ ನಾನಂತೂ ಸುಮ್ನಿರಲ್ಲ. ಮೊದ್ಲು ನಿಂಗೆ ಈ ಮನೆಯಿಂದ ಗೇಟ್ ಪಾಸ್ ಕೊಟ್ಟು ಕಳಿಸ್ಬಿಡ್ತೀನಿ. ಹಾಂ, ಒಂದು ನೆನಪಿಟ್ಕೋ, ಮೊದ್ಲು ನನ್ನ ಮಗ ನಿನ್ನ ಈ ಬುದ್ಧಿಯನ್ನ ತಿಳಿಯದೆ ಎಲ್ಲ ಡ್ಯಾಡಿಯದೇ ತಪ್ಪು ಅಂತ ನಿನ್ನ ಪರವಾಗಿ ನಿಂತು ವಾದ ಮಾಡ್ತಾ ಇದ್ದ. ಆದ್ರೆ ಈಗ ನೀನು ಮಾಡ್ತಾ ಇರೋದು ಅವನ ಹೃದಯವನ್ನೇ ಅವನಿಂದ ಬೇರ್ಪಡಿಸೋಕೆ ನೋಡ್ತಾ ಇದ್ದೀಯಾ. ಸುಮಾ, ನಿಂಗೆ ಮತ್ತೊಮ್ಮೆ ವಾರ್ನ್ ಮಾಡ್ತಾ ಇದ್ದೀನಿ, ಈ ವಿಷಯವನ್ನ ಇಲ್ಲಿಗೆ ಬಿಟ್ರೆ ನಿಂಗೆ ಒಳ್ಳೇದು. ಇಲ್ಲ ಅಂದ್ರೆ ಮುಂದಿನ ಪರಿಣಾಮವನ್ನ ನೀನು ಎದುರಿಸಬೇಕಾಗುತ್ತೆ. ವಿಶ್ವನಾಥ್ ಅವರಿಗೆ ಪತ್ನಿಯ ಮಾತು ಎಳ್ಳಕಾಳಷ್ಟು ಹಿಡಿಸಿರಲಿಲ್ಲ. ಅವರು ಕುಸುಮಾ ಮೇಲೆ ಕೆಂಡ ಕಾರುತ್ತಿದ್ದರು. ಪತಿಯ ಮಾತು ಕೇಳಿದ ಬಳಿಕ ತಮ್ಮ ಅಸಮಾಧಾನವನ್ನು ತೋರ್ಪಡಿಸದೆ ಸುಮ್ಮನಾಗಿದ್ದರು ಕುಸುಮಾ. ವೇದಾಂತ್ ಮತ್ತು ಸನ್ನಿಧಿ ಇಬ್ಬರೂ ಹುಬ್ಬಳ್ಳಿಯಿಂದ ಮೈಸೂರಿಗೆ ಬಂದಿದ್ದರು. ತಮ್ಮ ಮನೆಗೆ ಬಂದಾಗ ಅವರಿಬ್ಬರಿಗೂ ಅದ್ದೂರಿ ಸ್ವಾಗತ ದೊರೆತಿತ್ತು. ಮನೆ ಬಾಗಿಲಿಗೆ ಬರುತ್ತಿದ್ದಂತೆಯೇ ಆರತಿ ಬೆಳಗಿ ತಮ್ಮ ಮಗ ಸೊಸೆ ಇಬ್ಬರನ್ನೂ ಒಳಗೆ ಬರಮಾಡಿಕೊಂಡಿದ್ದರು ಕುಸುಮಾ. ವೇದಾಂತ್ಗೆ ಈಗಲೂ ತಾನು ಕಾಣುತ್ತಿರುವುದು ಕನಸಾ ನನಸಾ ಎಂದು ನಂಬಲಾಗುತ್ತಿಲ್ಲ. ಅವನು ಅತ್ಯಂತ ಖುಷಿಯಿಂದ ತನ್ನ ಮಡದಿಯ ಸೊಂಟದ ಸುತ್ತ ಕೈ ಬಳಸಿ ಆತ್ಮೀಯತೆಯಿಂದ ಮನೆಯೊಳಗೆ ಕರೆತಂದಿದ್ದ. ಪ್ರಯಾಣ ಮಾಡಿದ ಆಯಾಸ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಸನ್ನಿಧಿಯ ತಂದೆ, ತಾಯಿ, ಅಣ್ಣ, ಅತ್ತಿಗೆ ಎಲ್ಲರೂ ಬಂದಿದ್ದರು. ಕಾರ್ನಲ್ಲಿ ಕುಳಿತು ಪ್ರಯಾಣ ಮಾಡಿದ್ದರಿಂದಾಗಿ ಅವಳಿಗೆ ಬೆನ್ನು ನೋವು, ಸೊಂಟ ನೋವು. ಒಮ್ಮೆ ಮಲಗಿದರೆ ಸಾಕು ಎನಿಸಿತ್ತು. ಅವಳ ಬಳಲಿದ ಮುಖ ಕಂಡು ಎಲ್ಲರ ಮುಂದೆ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬೆಡ್ರೂಮ್ಗೆ ಹೆಜ್ಜೆ ಹಾಕಿದ್ದ ವೇದಾಂತ್. ಅವನ ತೋಳುಗಳಲ್ಲಿ ಮಲಗಿಕೊಂಡೇ ಪೂರ್ತಿ ಮನೆಯನ್ನು ಒಮ್ಮೆ ಕಣ್ಣಾಡಿಸಿ ನೋಡಿದಳು ಸನ್ನಿಧಿ. ಬಾವಾ, ನೀವು ನಿಮ್ಮ ಹೆಂಡ್ತಿಗೆ ಹೀಗೆ ಸರ್ವಿಸ್ ಕೊಡ್ತಾ ಇದ್ರೆ ನನ್ನ ತಂಗಿ ನಡೆಯೋದನ್ನೇ ಮರೆತುಬಿಟ್ಟಾಳು. ಮತ್ತೆ ನನ್ನ ಹೆಂಡ್ತಿ ನನ್ನ ಹತ್ರ ಈ ರೀತಿ ಡಿಮಾಂಡ್ ಮಾಡೋಕೆ ಶುರು ಮಾಡಿದ್ರೆ ನಂಗೂ ಕಷ್ಟ ಆಗುತ್ತೆ. ವೇದಾಂತ್ನನ್ನು ಬೇಕೆಂದೇ ರೇಗಿಸಿದ್ದ ಅಲೋಕ್. ಅದಕ್ಕೆ ವೇದಾಂತ್, ನನ್ನ ಹೆಂಡ್ತಿ ಯಾವಾಗಲೂ ನಂಗೆ ಸ್ಪೆಷಲ್, ಅದಕ್ಕಾಗಿ ಅವಳಿಗೆ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಿರೋದು. ವೇದಾಂತ್ ಕೂಡ ಬಿಟ್ಟುಕೊಡದೆ ಹೇಳಿದ್ದ. ವಿಶ್ವನಾಥ್ ಅವರು ಯೋಚಿಸುತ್ತಿದ್ದಾರೆ. ಅವರು ಪತ್ನಿಯ ಮಾತನ್ನು ಒಪ್ಪಿಕೊಳ್ಳುತ್ತಾರಾ ಅಥವಾ ಮಗನ ಪರವಾಗಿ ನಿಲ್ಲುತ್ತಾರಾ?
ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕತೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.